ಎಲ್ಲರಿಗೂ ನಮಸ್ಕಾರ. ನಾನು Dr.Aravind, Positive Mind ಆಸ್ಪತ್ರೆ, ಶಿವಮೊಗ್ಗ. ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಹಾಸನದಲ್ಲಾಗಿರ್ತಕ್ಕಂಥ ಕೆಲವು ಹೃದಯಾಪಘಾತದ ಘಟನೆಗಳನ್ನು ಬಹಳಷ್ಟು ಜನರಲ್ಲಿ ಆತಂಕ ಮೂಡಿಸಿದೆ. ಅದ್ರ ಬಗ್ಗೆ ಒಂದು ತಮಗೆಲ್ಲರಿಗೂ ಮಾಹಿತಿ ಕೊಡಲಿಕ್ಕೆ ಈ ವಿಡಿಯೋ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಆಗಿರ್ತಕ್ಕಂಥ ಯುವಕರು ಯುವತಿಯರಲ್ಲಿ ಏನು ಹೃದಯಾಪಘಾತಗಳು ಸಡನ್ನಾಗಿ ಆಗ್ತಾ ಇರ್ತಕ್ಕಂಥದ್ದು ಮೀಡಿಯಾಗಳಲ್ಲಿ, ಟಿವಿಗಳಲ್ಲಿ ತುಂಬ ಹೈಲೈಟ್ ಆಗಿ ಬಂದು ಭಾಳಷ್ಟು ಜನರಲ್ಲಿ ಆತಂಕ, ಗಾಬರಿಯನ್ನು ಉಂಟು ಮಾಡಿದೆ. ಸೊ ಮೈಸೂರಲ್ಲಿರ್ತಕ್ಕಂಥ ಜಯದೇವ ಆಸ್ಪತ್ರೆಯಲ್ಲಿ ಸರಿಸುಮಾರಾಗಿ 600 ಜನ OPD ಬರ್ತಾ ಇರ್ತಕ್ಕಂಥವ್ರು ಈಗ 1500ಕ್ಕೆ ತಲುಪಿದೆ ಅಂತೇಳಿ ಮಾಹಿತಿಗಳು ಹೇಳ್ತಾ ಇದೆ. ಅಂದರೆ ಜನರಲ್ಲಿ ಯಾವ ರೀತಿಯಾಗಿ ಭಯ ಮೂಡ್ತಾ ಇದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಜನರು ಯಾವುದೇ ವಿಷಯಕ್ಕೆ, ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡಬಾರ್ದು. ಸೈಂಟಿಫಿಕ್ ಆಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿರೋರಿಂದ ಮಾಹಿತಿ ತಗೊಳ್ಳೋದು ಬಹಳ ಮುಖ್ಯ. ಸೊ ತಮಗೆ ಯಾವುದೇ ರೀತಿಯಾಗಿ BP ಇಲ್ಲ, ಶುಗರ್ ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ, ಸ್ಮೋಕಿಂಗ್ ಇಲ್ಲ, ಆಲ್ಕೋಹಾಲ್ ಇಲ್ಲ ಅಂತ ಹೇಳಿದ್ರೆ ಯೂಶಲಿ ತಮಗೆ ಆ ಥರ ಸಡನ್ನಾಗಿ ಏಕಾಏಕಿ ಹೃದಯಕ್ಕೆ ಸಂಬಂಧಪಟ್ಟಿದ ಕಾಯಿಲೆ ಬರ್ತಕ್ಕಂಥದ್ದು ಬಹಳ ವಿರಳ. ಅದನ್ನು ತಾವು ಅರ್ಥ ಮಾಡ್ಕೊಳ್ಳೋಕೆ ಇದನ್ನು ನಾವು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಕಾರ್ಡಿಯೋವ್ಯಾಸ್ಕ್ಯುಲರ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಆ ಥರ ತಮಗೆ ಯಾವುದೂ ಇಲ್ಲ ಅಂದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದರ ಜೊತೆಗೆ ತಮ್ಮ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಇದೆಯಾ, ಪ್ರತಿದಿನ ತಾವು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಏನಾರ ವ್ಯಾಯಾಮ, ವಾಕಿಂಗ್, ಎಕ್ಸಸೈಸ್, ಯೋಗ ಆ ಥರದ್ದು ಏನಾರ ಮಾಡ್ತಾ ಇದ್ದೀರಾ, ಅದು ಒಳ್ಳೆಯದು. ಅದೇ ರೀತಿ ಉತ್ತಮ ಆಹಾರ ಪದ್ಧತಿಯನ್ನು ಬೆಳೆಸ್ಕೊಡ್ತಾ ಇದ್ದೀರಾ, ಅಂದರೆ ಶುಗರನ್ನು ತುಂಬ ಕಡಿಮೆ ಬಳಸೋದು, ಸಕ್ಕರೆಯನ್ನು ತುಂಬ ಕಡಿಮೆ ಬಳಸ್ತಕ್ಕಂಥದ್ದು, ಜಂಕ್ ಫುಡ್ಡು, ಬೇಕ್ರಿ ಫುಡ್ಸ್ನ ತುಂಬ ಕಡಿಮೆ ತಗೊಳ್ತಕ್ಕಂಥದ್ದು, ಅದೇ ರೀತಿ ಕರಿದಿರೋ ಪದಾರ್ಥಗಳನ್ನು ತುಂಬ ಕಡಿಮೆ ತಗೊಳ್ತಾ ಇರೋದು, ಈ ಥರ ಇದ್ದಲ್ಲಿ ತಮಗೆ ಹೃದಯಕ್ಕೆ ಸಂಬಂಧಪಟ್ಟಿದ್ದ ಕಾಯಿಲೆ ಬರೋದು ಬಹಳ ರೇರ್. ಸೊ ಹಾಗಾಗಿ ಉತ್ತಮ ಜೀವನ ಶೈಲಿ, ಉತ್ತಮ ಆಹಾರ ಮತ್ತು ಯಾವುದೇ ರೀತಿಯಾದ risk factors, BP, sugar, cholesterol, smoking, alcohol ಏನೂ ಇಲ್ಲ ಅಂದರೆ ತಮಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ. ಅದೇ ರೀತಿ ಜೆನೆಟಿಕ್ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರ ಹತ್ರ ಸಡನ್ ಹಾರ್ಟ್ ಅಟ್ಯಾಕ್ಸು ಆ ಥರದ್ದು ಏನಾರು ಆಗಿದ್ದಲ್ಲಿ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಸೊ ಹಾಗಾಗಿ ಇದನ್ನು ತಾವು ಒಂದು ಬೇಸಿಕ್ ಒಂದು MBBS doctor ಇರ್ಬೋದು ಅಥವಾ ಒಂದು ಫಿಸಿಷಿಯನ್ ಇರ್ಬೋದು, ಅವ್ರ ಹತ್ರ ಹೋಗಿ ಒಂದು ECG, ಒಂದು ಜನರಲ್ ಚೆಕಪ್ ಮಾಡಿಸ್ಕೊಂಡ್ರೆ ಭಾಳ ಸರಿ ಸಮಸ್ಯೆ ಇದೆಯೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಅದಕ್ಕಿಂತ ಸ್ವಲ್ಪ ಅಡ್ವಾನ್ಸ್ಡ್ ಅಂದರೆ ಸ್ವಲ್ಪ ಎಕೋ, TMT, angiogram ಅಂತ ಹೇಳ್ತೀವಿ. ಸೊ ಇದನ್ನು ತಜ್ಞ ಕಾರ್ಡಿಯಾಲಜಿಸ್ಟ್ಗಳಿಂದ ತಾವು ಮಾಡಿಸ್ಕೊಳ್ಬೋದು. ಅದು ಮಾಡಿಸ್ಕೊಂಡಿಯೂ ಕೂಡ ನಾರ್ಮಲ್ ಬಂದರೂ ಕೂಡ ಕೆಲವೊಬ್ಬರು ಏನು ಮಾಡ್ತಾರೆ, ಪದೇ ಪದೇ ಹೋಗಿ ECG ಮಾಡಿಸ್ಕೊಳ್ಳೋದು, ಪದೇ ಪದೇ ಹೋಗಿ ಎಕೋ ಮಾಡಿಸ್ಕೊಳ್ಳೋದು, ಚೆಕ್ ಮಾಡಿಸ್ಕೊಳ್ಳೋದು. ಇಲ್ಲೂ ನಮ್ಮ ಪಾಸಿಟಿವ್ ಮೈಂಡ್ ಆಸ್ಪತ್ರೆಗೆ ಕೂಡ ಈ ಥರ ತುಂಬ ಜನ ಬರ್ತಾರೆ. ಸರ್ ECG normal ಇದೆ, ಎಕೋ ನಾರ್ಮಲ್ ಇದೆ, ಆದರೂ ಕೂಡ ಅವ್ರಿಗೇನೋ ಆತಂಕ, ಭಯ. ಅದು ಆತಂಕ ರೋಗದ ಲಕ್ಷಣ.
ಆತಂಕ ರೋಗದಲ್ಲಿ ಏನಾಗುತ್ತೆ ಅಂದರೆ ಮೆದುಳಲ್ಲಿ ಕೆಲವು ರಾಸಾಯನಿಕ ದ್ರವ ಕಡಿಮೆ ಆಗುತ್ತೆ ಆ್ಯಂಡ್ ಬಾಡಿಯಲ್ಲಿ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸೋಲ್ ರಿಲೀಸ್ ಆಗಿಬಿಟ್ಟು ಅವ್ರಿಗೆ ಎದೆ ಬಡಿತ ಜಾಸ್ತಿ ಆಗೋದು, ಉಸಿರಾಟ ಫಾಸ್ಟ್ ಆಗೋದು, ಆ ಕ್ಷಣದಲ್ಲಿ ಕೆಟಸ್ಟ್ರೋಫಿಕ್ ಥಿಂಕಿಂಗ್ ಅಂತ ಹೇಳ್ತೀವಿ, ನಾನು ಸತ್ತೇ ಹೋಗ್ಬಿಡ್ತೀನಿ ಅನ್ನೋ ಭಯ ಆಗುತ್ತೆ. ಮೊನ್ನೆ ಒಬ್ರು ಅಡ್ಮಿಟ್ ಆಗಿದ್ರು, ಅವರೊಂದು 1000 ECG ಮಾಡಿಸ್ಕೊಂಡ್ಬಂದಿದ್ದಾರೆ. ಅಂದರೆ ಪ್ರತಿದಿನ ಮಲಗೋಕ್ಕಿಂತ ಮುಂಚೆ ಒಂದು ECG ಮಾಡಿಸ್ಕೊಳ್ಬೇಕು, ಅದು ಸರಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಆತಂಕ ಕಡಿಮೆ. ಸೊ ಅದು ನಿಜವಾಗ್ಲೂ ಹಾರ್ಟಿಗೆ ಸಂಬಂಧಪಟ್ಟಿದ್ದ ಕಾಯಿಲೆ ಅಲ್ಲ, ಅದು ಮೆದುಳಿಗೆ ಸಂಬಂಧಪಟ್ಟಿದ್ದ ಆಂಗ್ಸೈಟಿ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸರಿಯಾದ ಚಿಕಿತ್ಸೆ, ಕೌನ್ಸಿಲಿಂಗ್ ಇದೆ, ಅದಕ್ಕೆ ಮಾತ್ರೆಗಳು, ಆ್ಯಂಗ್ಸೋಲೈಟಿಕ್ ಮಾತ್ರೆಗಳು ಮತ್ತು SSRIs ಅಂತ ಹೇಳ್ತೀವಿ ಆ ಮಾತ್ರೆಗಳು, ಜೊತೆಗೆ ತುಂಬ ತೀವ್ರತರವಾಗಿರುವಾಗ ನಾವು ಅದಕ್ಕೆ ಬೇಕಾಗಿರತಕ್ಕಂಥ CBT ಮತ್ತು ಇನ್ಪೇಷಂಟ್ ಟ್ರೀಟ್ಮೆಂಟ್ ಕೂಡ ಇದೆ. ಸೊ ಇದನ್ನು ತಾವು ತಗೊಳ್ಬೇಕೇ ಹೊರತು ಅನವಶ್ಯಕವಾಗಿ ಆತಂಕ ಪಡ್ಕೊಂಡು ಆರೋಗ್ಯನ ಹಾಳು ಮಾಡಿಕೊಂಡು ಕೆಲಸಗಳನ್ನೆಲ್ಲ ಬಿಟ್ಟು ತುಂಬ ಹಾಸ್ಪಿಟಲ್ಸಿಗೆ ಹೋಗೋದು, ಡಾಕ್ಟರ್ ಶಾಪಿಂಗ್ ಬಿಹೇವಿಯರ್ ಮಾಡೋದು ಮಾಡಲಿಕ್ಕೆ ಹೋಗಬೇಡಿ. ಧೈರ್ಯವಾಗಿರಿ, ಒಳ್ಳೆ ಉತ್ತಮ ಜೀವನ ಶೈಲಿ ಆ್ಯಂಡ್ ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. Thank you so much.